ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನನ್ನ ಕಡೆಯಿಂದ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ತಾನೇ? ನಾನು ಸಹಿತ ಆರಾಮಿದ್ದೀನಿ. ನಾವು ಬಂದೇವಿ ಭಾಳ ದಿನದ ನಂತರ ನಾವು ಬಂದೇವಿ ಈಗ ಹೋಟೆಲ್ಗೆ. ಅದು ಎಲ್ಲಿ ಅಂದ್ರೆ ಗಡಿಂಗ್ಲಾಜಿಗೆ. ಸೊ ನಾವಿರುವುದು ಸಂಕೇಶ್ವರ. ಸಂಕೇಶ್ವರ್ನಿಂದ 20 ಕಿಲೋಮೀಟರ್ ಐತಿ. ಸೊ ಗಡಿಂಗ್ಲಾಜ್ ಒಳಗೆ ರವಿರಾಜ್ ಅಂತ ಹೇಳಿ ಹೋಟೆಲ್ ಐತಿ, ಫೇಮಸ್ ಐತಂತ. ಸೊ ಒಂದ್ಸಲ ವಿಸಿಟ್ ಕೊಡೋಣ ಅಂತ ಹೇಳಿ ಬಂದೇವಿ. ಸೊ ಅಲ್ಲೆಲ್ಲ ಹೆಂಗೈತಿ ಹೆಂಗಿಲ್ಲ ಅದನ್ನ ನಿಮ್ಗೂಡ ನಾನು ತೋರ್ಸಾಕ ಟ್ರೈ ಮಾಡ್ತೀನಿ, ಬರ್ರಿ.
ಹಾಯ್ ಕೊಡ ಮಮ್ಮಿ ನೀರು ಬಗೆಯ.
ನನ್ನ ಕಡೆ ಐತಿ.
ಇಲ್ಲ. ಪಾಪ, ನಾನು ಬರ್ತೀನಿ. ಅವ್ವ, ನನಗ ಇಲ್ಲ.
आम्ही असंच आलो ना, तिकडूनच आलो. ते हा सरळ इथून गेलाय ना ह्याच्यामध्ये, हा कडगाव रोडला बाहेर पडतो, मग तिथूनच येतोय ना.
ಸೊ ನೋಡ್ಬೋದು raviraj hotel ಹೆಂಗೈತಪ್ಪ ಅಂತ ಹೇಳಿ. ಕ್ರಿಕೆಟರ್ದ ಸ್ಟ್ಯಾಚು ಇಟ್ಟಿದ್ದಾರೆ. ಸೊ ನೋಡ್ಬೋದು ಎಲ್ಲ ಹುಡುಗರು ಇಲ್ಲಿ ಬಂದು ಫುಲ್ ಎಂಜಾಯ್ ಮಾಡಾಕತ್ತಿದ್ರು. ಸೊ ಹುಡುಗರಿಗೆಲ್ಲ ಕರ್ಕೊಂಬರಾಕನು ಭಾಳ ಚಲೋ ಐತಿ, ಗಾರ್ಡನು ಐತಿ. ಸೊ ಫಸ್ಟ್ ಟೈಮ್ ನಾವು ಇಲ್ಲೇ ಬಂದೇವಿ ಗಡಿಂಗ್ಲಾಜ್ ಕಡೆ. ಸೊ ನಮ್ಗೆ ಹೇಳಿದೆ ಸಂಕೇಶ್ವರ್ನಿಂದ 20 ಕಿಲೋಮೀಟರ್ ಅಂತ ಹೇಳಿ. ನಮಗೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು, ಚಲೋ ಅನ್ನಿಸ್ತು. ಸೊ ನೋಡ್ರಿ, ಇಲ್ಲೇ ಈ ರೀತಿಯಾಗಿ ಒಳಗೆ ಹೋದ ಕೂಡಲೇ ಈ ರೀತಿಯಾಗಿ ಎಲ್ಲ ಸ್ಟ್ಯಾಚು ಇಟ್ಟಿದ್ದಾರೆ. ನೋಡಿದ ಕೂಡಲೇ ಚಲೋ ಅನ್ನಿಸ್ತೈತಿ. ಚಲೋ ಫ್ಯಾಮಿಲಿಗೂ ಇಲ್ಲಿ ಕರ್ಕೊಂಬರಾಕ ನೀವು ಅಡ್ಡಿ ಇಲ್ಲ, ಕರ್ಕೊಂಬರ್ಬೋದು. ಸೊ ನೋಡ್ಬೋದು ಭಾಳ ಚಲೋ ಐತಿ. ಮತ್ತು ಫುಡ್ಡುನು ಹೇಳ್ಬೇಕಂದ್ರೆ ಭಾಳ ಯಮ್ಮಿ ಆಗೈತಿ. ಸೊ ಏನೇನು food ಐತಿ ಏನೇನಿಲ್ಲ ಈಗ ಹಿಂಗೆ ಲಾಗ್ ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗ್ತೈತಿ ಹೆಂಗೈತಿ ಹೆಂಗಿಲ್ಲ ಅಂಥೇಳಿ. ಸೊ ನೋಡ್ಬೋದು ಒಳಗಡೆ ಎಲ್ಲ ಈ ರೀತಿಯಾಗಿ ಐತಿ. ಆ್ಯಕ್ಚುಲಿ ನಾವು ಲಘು ಹೋಗಿದ್ವಿ, 8 o'clock ಆಗಿತ್ತು ನಾವು ಹೋದಾಗ. ಸೊ ಅಷ್ಟು ರಶ್ ಇದ್ದಿರ್ಕಿದಿಲ್ಲ. ಆಮೇಲೆ ನಾವು ಊಟ ಮಾಡಿದ ಕೂಡಲೇ ಬರುವಾಗಂತೂ ಫುಲ್ ರಶ್ ಆಗಿಬಿಟ್ಟಿತ್ತು. ಸೊ ನೋಡ್ಬೋದು ಈ ಕಡೆ ಕೌಂಟರ್ನೂ ಐತಿ ಮತ್ತು 2 ಮಾಡಿದ್ದಾರೆ, 2 ರೂಮ್ಸು. ಒಂದು ರೂಮ್ಸ್ದೊಳಗೆ ಫ್ಯಾಮ್ಲಿದು ಐತಿ, ಇನ್ನೊಂದ್ರೊಳಗೂ ಫ್ಯಾಮ್ಲಿ ಐತಿ. ಬಟ್ ಅಲ್ಲಿ ರಶ್ ಇದ್ದಿರ್ಕಿದಿಲ್ಲ. ನೋಡ್ಬೋದು ಈ ರೀತಿಯಾಗಿ ಇತ್ತು.
ಹೋಟೆಲ್ ರವಿರಾಜ್ದ ಹೋಟೆಲ್ ಹೆಂಗೈತಿ ಅಂಥೇಳಿ ಎಂಟ್ರೆನ್ಸಿಗೆ ಈ ರೀತಿಯಾಗಿ ಐತಿ ತೋರ್ಸಕ್ಕೆ ನಾನು ನಿಮ್ಗೆ ಟ್ರೈ ಮಾಡೀನಿ. ಸೊ ನೋಡ್ಬೋದು, ಗಡಿಂಗ್ಲಾಜ್ನಿಂದ ಇದೊಂದು ಸ್ವಲ್ಪ ದೂರ ಅನಿಸ್ತೈತಿ, ಬಟ್ ಗಡಿಂಗ್ಲಾಜ್ ಒಳಗೆ ಐತಿ. ಸೊ ನೋಡ್ರಿ, ಈ ರೀತಿಯಾಗಿ ಗಾರ್ಡನ್ಗಳಿದ್ದು. ಸೊ ಕಿಡ್ಸ್ಗಳಿಗಾಯಿತು ಮತ್ತು ಚಿಲ್ಡ್ರನ್ಸಿಗೆ ಎಲ್ಲ ಇಲ್ಲಿ ಕರ್ಕೊಂಬಂದು ಆಟ ಆಡ್ಸಕ್ಕೂ ಚಲೋ ಅನಿಸ್ತೈತಿ. ಹುಡುಗರು ಡಿಸ್ಟರ್ಬ್ ಮಾಡಬಾರ್ದು ಅಂಥೇಳಿನೂ ಗಾರ್ಡನ್ನು ಮಾಡ್ಯಾರ ಅಂಥೇಳಿ ನಾ ಅನ್ಕೊಂಡೆ. ಬಟ್ ಚಲೋ ಐತಿ ನೋಡೋಕ್ಕೆಲ್ಲ, ಭಾಳ ಚಲೋ ಅನ್ನಿಸ್ತೆ ನನಗೆ. ಸೊ ಅಲ್ಲೇ ಹೋದ ಕೂಡಲೇ ನಿಮ್ಗೆ ನೀವು ಅಂತೀರಿ, ಹೌದಪ್ಪ ಭಾಳ ಚಲೋ ಐತಿ ಅಂಥೇಳಿ. ನಿತಿಕಾ ಮತ್ತು ನಿತ್ವಿಕಾ ಫುಲ್ ಎಂಜಾಯ್ ಮಾಡಾಕತ್ತಿದ್ರು, ಅವ್ರ ಜೊತೆನೂ ನಾನು ಎಂಜಾಯ್ ಮಾಡಿದೆ. ಭಾಳ ದಿನದ ನಂತರ ನಾವು ಎಲ್ಲಿ ಹೋಗಿರ್ಕಿದಿಲ್ಲ, ಅದಕ್ಕೆ ಇವ್ರಂದ್ರು ನಡಿ ಹೋಗೋನು, ಭಾಳ ದಿನ ಆಯ್ತು. ಸೊ ನಿಪ್ಪಾಣಿಗೆ ಹೋಗ್ತಿದ್ವಿ ಪ್ರತಿ ಸಲ, ಇಲ್ಲಾಂದರೆ ಬೆಳಗಾವ್ಗೆ ಹೋಗ್ತಿದ್ವಿ. ಈ ಸಲ ಗಡಿಂಗ್ಲಾಜಿಗೆ ಹೋಗೋನು ನೋಡು ನಡಿ ಅಂತ ಹೇಳಿ ಕರ್ಕೊಂಬಂದಾರ.
ಇಲ್ಲ ನಿಲ್ಲು. ನಂಗೆ ಕಿಸಿಯೊಳಗ ಅಂತ ನೀನು ನೋಡಿ.
ಬಾ, ಎಲ್ಲಾರ್ದು ತೋರಿಸ್.
ಮಮ್ಮಿ.
Raviraj hotel ಇದ್ದ ಥಾಳಿಗೆ ಫೇಮಸ್ ಐತಿ. ಥಾಳಿ ರೆಸ್ಟೋರೆಂಟ್ ಅಂತಲೂ ಕರಿಬೋದು. ಸೊ ನಾವು ಥಾಲಿ ಆರ್ಡರ್ ಮಾಡಿದ್ವಿ.
ಮಾಡಿಲ್ಲ.
ಮಹಾರಾಷ್ಟ್ರ ಒಳಗೆ ಫೇಮಸ್ ಅಂದ್ರೆ ಪಾಂಡ್ರ ರಸ ನೋಡ್ರಿ, ಥಾಲಿ ಒಳಗಿದ ಫೇಮಸ್ ಐತಿ. ಭಾಳ ಅಂದ್ರೆ ಭಾಳ ಸೂಪರ್ ಐತಿ, ಟೇಸ್ಟಿ ಆಗಿರ್ತೈತಿ, ನೀವು ಹಾಲು ಕುಡ್ದಂಗನ ಅನಿಸ್ತೈತಿ. ಸೊ ಇದು ಪಾಂಡ್ರ ರಸ ಮಹಾರಾಷ್ಟ್ರ ಒಳಗೆ ಭಾಳ ಫೇಮಸ್ ಐತಿ. ನಮ್ಮ ನಿತ್ವಿಕ ನೋಡ್ಬೋದು, ಅವು ಸುಧಾ ಕುಡಿಯಾಕತ್ತಾನು, ಅವಂಗೂ ಸೂಪರ್ ಅನಿಸ್ತಂತ ಆ್ಯಕ್ಷನ್ ಮಾಡಿ ತೋರಿಸಿದ.
ಅದನ್ನ
ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೈತಿ.
ಟೇಸ್ಟ್ ಮಾಡಿ ಹೇಳ್ತೇನ್ರಿ. ಟೇಸ್ಟ್ ಮಾಡಿ ಹೇಳ್ತೇನ್ರಿ.
ಮಸ್ತ್ ಐತಿ.
ಮಾಡಿ ತೋರಿಸ್ತೇನೆ.
ನೋಡಿ, ಬಾಹುಬಲಿ ತಾಲಿ.
ಖುಷಿ ಐತಿ.
ಬಾಹುಬಲಿ ತಾಲಿ.
ಈಗ
ಅಲ್ಲೆಲ್ಲ ಆಗ್ತದೆ ನೋಡಿ.
ಎಲ್ಲಿ ತಿನ್ನತ್ತಾರ?
ಹೆಂಗೈತಿ? ಮಸ್ತ್ ಐತಿ.
ನಂಗೆ
ಆ್ಯಕ್ಚುಲಿ ಇದಕ್ಕೆ ಪಾಂಡ್ರ ರಸ ಅಂತಾರ. ಮಹಾರಾಷ್ಟ್ರ ಸೈಡ್ ಭಾಳ ಫೇಮಸ್ ಇದ. ಸೊ ಇದಕ್ಕೆ ಪಾಂಡ್ರ ರಸ ಅಂತಾರು.
ಥಾಲಿ ಥಾಲಿ ಅಂದ್ರೆ ಊಟ.
ಥಾಲಿ ಒಳಗೆ ಇದನ್ನ ಕೊಡ್ತಾರ ಕಂಪಲ್ಸರಿ ಈ ಸೈಡ್.
ನೀ ತಿನ್ನಂಗಿಲ್ಲ.
Nonveg thali ಅಂತಾರ ಇದಕ್ಕೆ. ಸೂಪರ್.
ಬಂತು ಡಿಶ್.
ನಾವು ಎಲ್ಲರೂ ಹೊರಗೆ ಹೋಗ್ಬೇಕಂದ್ರೆ ಊಟದೊಳಗೆ ಸ್ನ್ಯಾಕ್ಸ್ ತೊಗೊಂಡ ತೊಗೋತೀವಿ. ಸೊ ನಿತಿಕಾಗ ನಿತ್ವಿಕಿಗೆ ಭಾಳ ಇಷ್ಟ. ಸೊ ನಾವು ಇಲ್ಲೇ ಚಿಕನ್ ಒಳಗೆ ಸ್ನ್ಯಾಕ್ಸ್ ತೊಗೊಂಡ್ವಿ. ಸೊ ಭಾಳ ಚಲೋ ಇತ್ತು, ಟೇಸ್ಟಿ ಇತ್ತು. ಖರ್ರೇನು ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಯಮ್ಮಿಯಾಗಿತ್ತು. ನನಗಂತೂ ಇನ್ನೂ ಮಟ್ಟ ಎಷ್ಟು ಬಾಯ ನೀರು ಬರತೈತೆ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಸೊ ನೀವು ಹೋದ್ರೆ ರವಿರಾಜ್ ಹೋಟೆಲಿಗೆ ಇದನ್ನು ಖಂಡಿತವಾಗಿ ತಗೋರಿ. ಸೊ ನೋಡ್ಬೋದು ಯಾವ ರೀತಿ ಐತಿ ಅಂಥೇಳಿ.
ಚಲೋ ಐತೆ.
ನೆಕ್ಸ್ಟ್ ನೋಡ್ಬೋದು ನೀವು ಥಾಳಿನ ಬಂತ. ಸ್ನ್ಯಾಕ್ಸ್ ಆಯ್ತಪ್ಪ ಅಂದ್ರೆ ಇಲ್ಲೇ ನೆಕ್ಸ್ಟ್ ಅವರ ಥಾಳಿ ಕೊಟ್ರೆ. ಥಾಳಿ ಒಳಗೆ ನೀವೆಲ್ಲ ನೋಡ್ಬೋದು ಈ ರೀತಿಯಾಗಿ ವೆರೈಟಿ ವೆರೈಟಿ ಅದಾವು. ವೆಜ್ ಒಳಗೂ ನೀವು ಥಾಳಿ ನೋಡಿರ್ಬೋದು, ಬಟ್ ನಾನ್ ವೆಜ್ ಒಳಗೆ ಮಹಾರಾಷ್ಟ್ರ ಒಳಗೆ ಸ್ಪೆಷಲ್ ಅಂತಂದ್ರೆ ಈ ರೀತಿಯಾಗಿ ಥಾಳಿ ಕೊಡ್ತಾರೆ. ನಮ್ಮ ಕರ್ನಾಟಕ ಸೈಡ್ ಸುಧಾ ಈ ರೀತಿಯಾಗಿ ಕೊಡುವುದಿಲ್ಲ. ಆಪ್ಷನ್ಸ್ ಕೊಡ್ತಾರು, ಬಟ್ ಆಪ್ಷನ್ಸ್ ಈ ರೀತಿಯಾಗಿ ಇರಂಗಿಲ್ಲ. ಸೊ ನೋಡ್ಬೋದು ಇವ್ರು ಎಷ್ಟು ಚಲೋ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ರೋಟಿನೂ ಕೊಟ್ಟಿದ್ದಾರೆ, ಗ್ರೇವಿನೂ ಎಗ್ಗಿಗೆ ಗ್ರೇವಿನೂ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲೇ ನೋಡ್ಬೋದು ನೀವು ಏನು ಚಿಕನ್ನ ಗ್ರೇವಿನೂ ಕೊಟ್ಟಿದ್ದಾರೆ, ತಾಂಬಡ ರಸನೂ ಕೊಟ್ಟಾರ, ಮತ್ತು ಪಾಂಡ್ರ ರಸನೂ ಕೊಟ್ಟಾರು, ಸೋಳ್ ಕಡಿನೂ ಕೊಟ್ಟಾರು, ಸಲಾಡು ಕೊಟ್ಟಿದ್ದಾರೆ ಇವ್ರು. ಇದಷ್ಟ ಅಲ್ದ ನೋಡ್ಬೋದು ನೀವು ಮಟನ್ ಥಾಳಿ ಒಳಗೂ ಎಷ್ಟು ವೆರೈಟೀಸ್ ಅದಾವು. ರೊಟ್ಟಿ 2 ಟೈಪ್ದ ಮಟನ್ ಗ್ರೇವಿ, ಪಾಂಡ್ರ ರಸ, ತಾಂಬಡ ರಸ ಮತ್ತು ಎಗ್ ಕರಿ. ಮತ್ತು ಇಲ್ಲಿ ನೋಡ್ಬೋದು ಏನು ಯಾವ ರೀತಿಯಾಗಿ ಕೊಟ್ಟಾರಂದ್ರೆ ಈ ರೀತಿಯಾಗಿ ಫುಲ್ ವೆರೈಟಿ ವೆರೈಟಿ ಕೊಟ್ಟಾರ. ಎಲ್ಲನೂ ಟೇಸ್ಟ್ ಮಾಡಿ ನೋಡಿದೆ, ಭಾಳ ಅಂದ್ರೆ ಭಾಳ ಸೂಪರಾಗಿತ್ತು. ಇದ್ರೊಳಗೆ ಇನ್ನೊಂದು ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಮಹಾರಾಷ್ಟ್ರ ಒಳಗೆ ಫೇಮಸ್ ಅಂತಂದ್ರೆ ತಾಂಬಡ ರಸ, ಪಾಂಡ್ರ ರಸ ಕಂಪಲ್ಸರಿ ಕೊಡ್ತಾರೆ ಅವ್ರು. ಸೊ ಇನ್ನೊಂದು ಅದ್ರ ಕೂಡ ಏನು ಕೊಡ್ತಾರಂದ್ರೆ ಸೋಳ್ ಕಡಿನೂ ಕೊಡ್ತಾರೆ. ಲಾಸ್ಟ್ ಊಟ ಆದ ಕೂಡಲೇ ಸೋಳ್ ಕಡಿ ಕುಡಿಬೇಕು. ಅದನ್ನು ಕುಡಿದ ಕೂಡಲೇ ಅದು ಮಸ್ತ್ ಚಟ್ಪಟ ಟೇಸ್ಟಿ ಆಗಿರ್ತೈತಿ. ಸೊ ನೋಡ್ಬೋದು ನಮ್ಮ ಕರ್ನಾಟಕ ಸೈಡ್ ಆಗಲಿ ಮತ್ತು ಮಹಾರಾಷ್ಟ್ರ ಸೈಡ್ ಆಗಲಿ ಏನು ಕಂಪಲ್ಸರಿ ಜೋಳದ ರೊಟ್ಟಿ ಕೊಡ್ತಾರೆ. ಸೊ ಇಲ್ಲಿ ಜೋಳದ ರೊಟ್ಟಿ ಕೊಟ್ಟಾರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಹಾರಾಷ್ಟ್ರ ಒಳಗೆ ಜೋಳದ ರೊಟ್ಟಿ ಕೊಡತ್ತಾರೆ. ಸೊ ಇಲ್ಲಿ ನೋಡ್ಬೋದು ಕುಸ್ಕಾ ಅಂತ ಹೇಳಿ ರೈಸ್ನು ಕೊಟ್ಟಿದ್ದಾರೆ. ಚಲೋ ಇತ್ತು. ಫೈನಲಿ ಊಟ ಮುಗೀತು. ಸೊ.